ರಾಮದುರ್ಗ ನಗರದ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತದಲ್ಲಿ ಗುರುವಾರ ಅಂದರೆ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಅಖಂಡ ಭಾರತ ಸಂಕಲ್ಪ ಕಾರ್ಯಕ್ರಮದ ನಿಮಿತ್ತ ಧ್ವಜಾರೋಹಣವನ್ನು ಮಾಡಲಾಗುವುದು. ಈ ಕಾರ್ಯಕ್ರಮಕ್ಕೆ ನಗರದ ನಾನಾ ಓಣಿಗಳಿಂದ ಹಿರಿಯರು, ತಾಯಂದಿರು ಹಾಗೂ ತರುಣರು ತಮ್ಮ ಓಣಿಯಲ್ಲಿರುವ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಸಿ ಪಂಜಿನ ಮೆರವಣಿಗೆಯ ಮುಖಾಂತರ ತಾಯಿ ಭಾರತ ಮಾತೆಗೆ ಜಯವಾಗಲಿ ಎಂಬ ಉದ್ಘೋಷದೊಂದಿಗೆ ಧ್ವಜಾರೋಹಣದ ಸ್ಥಳವನ್ನು ತಲುಪಲಿದ್ದಾರೆ ಎಂದು ವಿಶ್ವ ಹಿಂದೂ ಪರಿಷತ್ ತಾಲೂಕು ಸೇವಾ ಪ್ರಮುಖ ಸಂಗಮೇಶ ಉದ್ಪುಡಿ ಅವರು ತಿಳಿಸಿದರು. ವಿಭಾಗ ಸತ್ಸಂಗ ಪ್ರಮುಖ ಶ್ರೀ ವಿಜಯೇಂದ್ರ ಜೋಶಿ ಮಾತನಾಡಿ ಎಲ್ಲ ದೇಶಭಕ್ತ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಕರೆಯನ್ನ ಕೊಟ್ಟರು. ಪ್ರಖಂಡದ ಅಧ್ಯಕ್ಷ ಪ್ರಕಾಶ್ ಸುಳಿಬಾವಿ, ನಾರಾಯಣ್ ಸೋರಿ, ಪುರುಷೋತ್ತಮ ಲಾಹೋಟಿ, ಹನುಮಂತಗೌಡ ಪಾಟೀಲ್, ಅಪ್ಪನಗೌಡ ಪಾಟೀಲ್, ಸುನಿತಾ ತಿಮ್ಮನಗೌಡರ್, ಸುಮಿತ್ರಾ ಹನಮನೇರಿ ಸೇರಿದಂತೆ ಮುಂತಾದ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈ ರಾಮದುರ್ಗ ಪ್ರಖಂಡದ ವತಿಯಿಂದ ಬರುವಂಥ ಹದಿನಾಲ್ಕನೇ ತಾರೀಕು ರಾತ್ರಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಸುಮಾರು ಸಾವಿರಾರು ಜನ, ಸಾವಿರಕ್ಕಿಂತ ಹೆಚ್ಚು ಜನ ಮಾತೆಯರು, ಮಹನೀಯರು, ಬಾಲಕರು, ಯುವಕರು ಎಲ್ಲರೂ ಸೇರಿ ಈ ಅಖಂಡ ಭಾರತ ಸಂಕಲ್ಪ ದಿನವನ್ನು ಆಚರಿಸಿ ರಾಷ್ಟ್ರಧ್ವಜ ತ್ರಿವರ್ಣ ಧ್ವಜವನ್ನು ಹಾರಿಸಿ ನಾವು ನಮ್ಮ ದೇಶಭಕ್ತಿಯನ್ನು ಮೆರೆಯಲು ತಮ್ಮೆಲ್ಲರನ್ನು ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಹಾ ನಾಳೆ ಗುರುವಾರ ಆಗಸ್ಟ್ ಹದಿನಾಲ್ಕನೇ ತಾರೀಕು ರಾಮದುರ್ಗ ನಗರದ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತದಲ್ಲಿ ಅಖಂಡ ಭಾರತ ಸಂಕಲ್ಪ ಕಾರ್ಯಕ್ರಮದ ನಿಮಿತ್ತ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಧ್ವಜಾರೋಹಣ ಕಾರ್ಯಕ್ರಮ ಇರುತ್ತೆ. ವಿಶ್ವ ಹಿಂದೂ ಪರಿಷತ್ ರಾಮದುರ್ಗ ಪ್ರಖಂಡದ ಮುಖಾಂತರ ಈ ಒಂದು ಕಾರ್ಯಕ್ರಮ ನಡೀತಾ ಇದ್ದು, ರಾಮದುರ್ಗ ನಗರದ ಬೇರೆ ಬೇರೆ ಓಣಿಗಳಲ್ಲಿಯ ದೇವಸ್ಥಾನಗಳಲ್ಲಿ ಅಲ್ಲಿ ನಿಯೋಜಿಸ್ ನಿಯೋಜನೆ ಮಾಡಿರ್ತಕ್ಕಂಥ ಆಯಾ ಹಿರಿಯರು ತಮ್ಮ ಸುತ್ತಮುತ್ತಲಿರ್ತಕ್ಕಂಥ ಜನರು ಹಾಗೂ ಮಾತೆಯರನ್ನ ಸೇರಿಸಿಕೊಂಡು ಪಂಜಿನ ಮೆರವಣಿಗೆಯ ಮುಖಾಂತರ ತಾಯಿ ಭಾರತ ಮಾತೆಗೆ ಜಯವಾಗಲಿ ಅನ್ನುವಂಥ ಒಂದು ಉದ್ಘೋಷದೊಂದಿಗೆ ಆ ಒಂದು ಕಾರ್ಯಕ್ರಮದ ವೇದಿಕೆಗೆ ಬರಲಿದ್ದಾರೆ. ಈ ಈ ಮುಖಾಂತರ ರಾಮದುರ್ಗ ನಗರದ ಎಲ್ಲಾ ದೇಶಭಕ್ತ ಬಂಧುಗಳು ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೀನಿ. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಈಗ ಬ- ಬರುವ ಹದಿನಾಲ್ಕನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆಯಿಂದ ನಾವೆಲ್ಲರೂ ಸೇರೋಣ, ಅಖಂಡ ಭಾರತದ ಧ್ವಜಾರೋಹಣ ಮಾಡೋಣ. ಮತ್ತು ಎಲ್ಲರೂ ಬರ ಈಗ ಹಾಗೆಯೇ ನಮ್ಮ ಸಂಗಮೇಶ್ ಅವರು ಮತ್ತು ಜೋಶಿಯವರು ಕೂಡ ಹಾಗೆಯೇ ಸವಿಸ್ತರವಾಗಿ ಹೇಳಿದ್ದಾರೆ. ಅದರ ಪ್ರಕಾರ ತಮ್ಮ ಓಣಿಯಲ್ಲಿ ಎಲ್ಲರೂ ಆ, ಗುರು ಹಿರಿಯರನ್ನ ಮತ್ತು ಮಹಿಳೆಯರನ್ನ ಮತ್ತು ಮಕ್ಕಳನ್ನು ಕೂಡ ಸಹಿತ ಈಗ ನಾವು ಪ್ರತಿ ವರ್ಷ ನಾವು ವೆಂಕಟೇಶ್ವರ ಜಾತ್ರೆಗೆ ಹೆಂಗೆ ವಾಹನ ನೋಡೋಕೆ ರಾತ್ರಿ ಹತ್ತು ಹನ್ನೊಂದು ಮಟ್ಟ ಹೋಗ್ತೀವಲ್ಲ, ಅದೇ ತೆರನಾಗಿನ ಈ ಒಂದು ಕಾರ್ಯಕ್ರಮದಾಗ ಭಾಗವಹಿಸಿ ಈ ಒಂದು ಅಖಂಡ ಭಾರತ ಸಂಕಲ್ಪ ದಿನಾಚರಣೆಯನ್ನು ನಾವೆಲ್ಲರೂ ಕೂಡ ವಿಜೃಂಭಣೆಯನ್ನು ಆಚರಿಸೋಣ, ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ನನಗೆ ಇಲ್ಲಿ ಮಾತನಾಡಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.